ಶ್ರೀ ಲಕ್ಷ್ಮೀ ಆಗ್ರೋ ಟೆಂಡರ್ಸ್ ಶಹಾಪುರದಲ್ಲಿ ನೋವಾ ಅಗ್ರಿಟೆಕ್ ಕಂಪನಿಯ ಎನ್ಕಟ್ ನಕಲಿ ಕ್ರಿಮಿನಾಶಕ ಮಾರಾಟ, ಚಿರ ನಿದ್ರೆಗೆ ಜಾರಿದ ಭ್ರಷ್ಟ ಕೃಷಿ ಅಧಿಕಾರಿಗಳು. ಯಾದಗಿರಿ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುವ ಶಹಾಪುರ ತಾಲೂಕಿನಲ್ಲಿ ಶ್ರೀ ಲಕ್ಷ್ಮೀ ಆಗ್ರೋ ಟೆಂಡರ್ಸ್ ಎಂಬ ಕ್ರಿಮಿನಾಶಕ ಅಂಗಡಿಯೊಂದರಲ್ಲಿ ನೋವಾ ಅಗ್ರಿಟೆಕ್ ಕಂಪನಿಯ ಜೈವಿಕ ಸುಡು ಬಯೋ ಹೆಸರಿನ ನಕಲಿ ಕ್ರಿಮಿನಾಶಕ ಹೆಗ್ಗಿಲ್ಲದೆ ಮಾರಾಟ ಮಾಡಿ ರೈತರಿಗೆ ವಂಚನೆ ಮಾಡುತ್ತಿದ್ದು, ಈಗಾಗಲೇ ಈ ಕಂಪನಿಯ ಮೇಲೆ ಈ ಹಿಂದೆ ರಾಯಚೂರು ಜಿಲ್ಲೆಗೆ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರು ಬಂದ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರ ಮುಂದೆ ರಾಯಚೂರು ಜಂಟಿ ನಿರ್ದೇಶಕರಿಗೆ ಕ್ರಿಮಿನಾಶಕ ನೀಡಿದ್ದು, ಆ ವಿಷಯವು ಈಗ ಬೆಂಗಳೂರು ಲೋಕಾಯುಕ್ತ ನ್ಯಾಯಾಲಯದಲ್ಲಿ ಪ್ರಕರಣವು 1063 ಪ್ರಕರಣ ಸಂಖ್ಯೆ ದಾಖಲಾಗಿದ್ದು, ಜಂಟಿ ನಿರ್ದೇಶಕಿ ಆರ್ ದೇವಿಕಾ, ಸಹಾಯಕ ಕೃಷಿ ನಿರ್ದೇಶಕಿ ದೀಪಾ ಕುಲಕರ್ಣಿ, ಕೃಷಿ ಅಧಿಕಾರಿ ಮೇಘನಾ ಈ ಅಧಿಕಾರಿಗಳ ಮೇಲೆ ಅದು ಇನ್ನೂ ವಿಚಾರಣಾ ಹಂತದಲ್ಲಿದ್ದರೂ ನೋವಾ ಅಗ್ರಿಟೆಕ್ ಕಂಪನಿಯ ಮಾಲೀಕನು ರಾಜಾರೋಷವಾಗಿ ಯಾದಗಿರಿ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರೊಂದಿಗೆ ಮತ್ತು ಕೃಷಿ ಉಪನಿರ್ದೇಶಕರುಗಳೊಂದಿಗೆ ಮತ್ತು ಸಹಾಯಕ ಕೃಷಿ ನಿರ್ದೇಶಕ, ರೈತ ಸಂಪರ್ಕ ಕೇಂದ್ರ ಕೃಷಿ ಅಧಿಕಾರಿಗಳೊಂದಿಗೆ, ಜಾಗೃತ ದಳ ಸಹಾಯಕ ಕೃಷಿ ನಿರ್ದೇಶಕ ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಶಹಾಪುರ್ ನಗರದಲ್ಲಿ ರಾಜಾರೋಷವಾಗಿ ಮಾರಾಟ ಮಾಡುತ್ತಿದ್ದು, ಕೃಷಿ ಅಧಿಕಾರಿಗಳ ಶಾಮೀಲಾಗಿ ಅಧಿಕಾರಿಗಳ ಕುಮ್ಮಕ್ಕಿನಿಂದಲೇ ಮಾರಾಟ ಮಾಡುತ್ತಿದ್ದಾರೆ ಎಂಬುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಈಗಲಾದರೂ ಸಂಬಂಧಪಟ್ಟ ಜಂಟಿ ಕೃಷಿ ನಿರ್ದೇಶಕರು ಮತ್ತು ಉಪ ಕೃಷಿ ನಿರ್ದೇಶಕರು ಮತ್ತು ಸಹಾಯಕ ಕೃಷಿ ನಿರ್ದೇಶಕರು ಮತ್ತು ಜಾಗೃತ ದಳ ಸಹಾಯಕ ಕೃಷಿ ಅಧಿಕಾರಿಗಳು, ರೈತರ ಸಂಪರ್ಕ ಕೇಂದ್ರ ಕೃಷಿ ಅಧಿಕಾರಿಗಳು ಜೈವಿಕ ಸುಡೋ ಬಯೋ ಹೆಸರಿನ ನಕಲಿ ಕ್ರಿಮಿನಾಶಕ ಎನ್ಕಟ್ ಎಂಬ ಕ್ರಿಮಿನಾಶಕದ ಮೇಲೆ ಅಧಿಕಾರಿಗಳು ಕಾನೂನು ಕ್ರಮ ಕೈಗೊಳ್ಳುತ್ತಾರೋ ಇಲ್ಲವೋ ಅನ್ನುವುದನ್ನು ಕಾದು ನೋಡಬೇಕಾಗಿದೆ. ವರದಿ ಗಾರಲದಿನ್ನಿ ವೀರನಗೌಡ.
ಆತ್ಮೀಯ ರೈತ ಬಂಧುಗಳೇ, ಇವತ್ತು ಈಗಾಗಲೇ ಯಾದಗಿರಿ ಜಿಲ್ಲೆಯಲ್ಲಿ ಶಾಪೂರ್ ಕೇಂದ್ರ ಸ್ಥಾನ ಇಟ್ಟುಕೊಂಡು ದೊಡ್ಡ ರೀತಿಯಲ್ಲಿ.